ಕಸದ ಖಜಾನೆಗಳಾದ ಸಿಂದಗಿ ವೃತ್ತಗಳು : ದಲಿತ ಸೇನೆ ಆಕ್ರೋಶ. ವೃತ್ತಗಳ ಸ್ವಚ್ಛತಾ ನಿರ್ವಹಣೆಯಲ್ಲಿ ಪುರಸಭೆ ಫೇಲ್. ಅಂಬೇಡ್ಕರ್ ವೃತ್ತದ ಕಸ ಗುಡಿಸಿ ಸ್ವಚ್ಛತಾ ಕಾರ್ಯ ಮಾಡಿದ ಶಿವಾನಂದ್ ಆಲ್ಮೇಲ್ ಅಂಡ್ ಟೀಂ. ತಾಲೂಕಾಡಳಿತ ಕಾರ್ಯಕ್ಷಮತೆ ವೈಫಲ್ಯ, ಪುರಸಭೆ ಮುಖ್ಯಾಧಿಕಾರಿ ನೇರ ನೇರ ಹೊಣೆ. ಸಂವಿಧಾನ ಶಿಲ್ಪಿಯ ವೃತ್ತದ ಹೂಮಾಲೆಯ ವೆಚ್ಚವನ್ನು ದಲಿತ ಸೇನೆ ಭರಿಸುತ್ತದೆ: ಲಿಖಿತ ಪತ್ರ ಬರೆದ ತಾಲೂಕು ಘಟಕ. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕು ನಗರದ ಪ್ರಮುಖ ವೃತ್ತಗಳು ಅಕ್ಷರಶಃ ಕಸದ ಖಜಾನೆಯಾಗಿದ್ದು, ಮಹಾನ್ ನಾಯಕರ ಪುತ್ಥಳಿಗಳು ಧೂಳಿನ ಹೊದಿಕೆಯಿಂದ ಮುಚ್ಚಿ ಹೋಗಿವೆ. ಈ ಹಿನ್ನೆಲೆ ಆಕ್ರೋಶ ವ್ಯಕ್ತಪಡಿಸಿದ ದಲಿತ ಸೇನೆಯ ಕಾರ್ಯಕರ್ತರು ಇಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಸುತ್ತ ಮುತ್ತಲಿನ ಕಸ ಗುಡಿಸಿ ಸ್ವಚ್ಛತಾ ಕಾರ್ಯ ಮಾಡಿ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ದಲಿತ ಸೇನೆ ತಾಲೂಕು ಅಧ್ಯಕ್ಷ ಶಿವಾನಂದ್ ಆಲ್ಮೇಲ್, ನಗರದಲ್ಲಿನ ಮಹಾನ್ ನಾಯಕರ ವೃತ್ತಗಳು ಇದ್ದು, ಈ ವೃತ್ತಗಳ ನಿರ್ವಹಣೆಯಲ್ಲಿ ತಾಲೂಕು ಆಡಳಿತ ಅವಮಾನದ ಅಸಡ್ಡೆಯನ್ನು ತೋರುತ್ತಿದೆ. ಹಲವು ಬಾರಿ ಮನವಿ ಕೊಟ್ಟರೂ ಕೂಡ ಕಳೆದ ಆರು ತಿಂಗಳಿನಿಂದಲೂ ನಿರ್ಲಕ್ಷ್ಯ ನೀತಿ ಅನುಸರಿಸುತ್ತಿರುವ ಪುರಸಭೆಯ ವಿಫಲ ಆಡಳಿತ ಖಂಡನೀಯ ಮತ್ತು ಪ್ರಮುಖ ವೃತ್ತಗಳ ಸ್ವಚ್ಛತಾ ಕಾರ್ಯ ಮಾಡದೇ ಇರುವುದಕ್ಕೆ ಪುರಸಭೆಯ ಮುಖ್ಯಾಧಿಕಾರಿಗಳೇ ನೇರ ಹೊಣೆಯಾಗಿರುತ್ತಾರೆ.
ಇಂದು ಸಿಂದಗಿ ನಗರದಲ್ಲಿ ತಾಲೂಕಾ ಆಡಳಿತ ಸಂಪೂರ್ಣವಾಗಿ ಅವಮಾನಿಸುವ ದೃಷ್ಟಿಯಲ್ಲಿ ನಡೀತಾ ಇರತಕ್ಕಂಥದ್ದು ಇಂದು ದಲಿತ ಸೇನೆ ಖಂಡನೆಯನ್ನು ಮಾಡ್ತದೆ. ಕಳೆದ ಐದಾರು ತಿಂಗಳುಗಳಿಂದ ಈ ಸಿಂದಗಿ ನಗರದಲ್ಲಿರ್ತಕ್ಕಂಥ ಎಲ್ಲ ವೃತ್ತಗಳ ಬಗ್ಗೆ ಸ್ಪೆಸಿಫಿಕ್ ಆಗಿ ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೇ ವೃತ್ತದ ಬಗ್ಗೆ ಮಾತನಾಡದೆ, ಸಿಂದಗಿ ನಗರದಲ್ಲಿ ಇರ್ತಕ್ಕಂಥ ಹಲವಾರು ಮಹಾನ್ ನಾಯಕರ ವೃತ್ತಗಳನ್ನು ಕಡೆಗಣಿಸ್ತಾ ಬಂದಿರತಕ್ಕಂಥದ್ದು ಪುರಸಭೆ ಮುಖ್ಯಾಧಿಕಾರಿ ಇದಕ್ಕೆ ನೇರ ಹೊಣೆಗಾರರಾಗ್ತಾರೆ ಅಂತಕ್ಕಂಥ ವಿಷಯವನ್ನು ಇಲ್ಲಿ ಪ್ರಸ್ತಾಪವನ್ನು ಮಾಡ್ತೇನೆ. ಕಳೆದ ಎರಡು ಮೂರು ತಿಂಗಳುಗಳ ಹಿಂದೆ ನಾವು ದಲಿತ ಸೇನೆ ಸಂಘಟನೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದಿನನಿತ್ಯದ ಹೂವನ್ನು ಹಾಕಬೇಕು, ಆ ಹೂವಿನ ಖರ್ಚು ಸಹಿತ ನಾವು ದಲಿತ ಸೇನೆ ಸಂಘಟನೆಯವರು ವಹಿಸ್ಕೊಳ್ತೇವೆ ಅಂತಕ್ಕಂಥ ಲಿಖಿತವಾಗಿ ಮುಖ್ಯಾಧಿಕಾರಿಗಳಿಗೆ ನೀಡಲಾಗಿದೆ. ಆ ಮಾಹಿತಿಗೆ ಇದುವರೆಗೂ ಮುಖ್ಯಾಧಿಕಾರಿಗಳು ಯಾವುದೇ ಉತ್ತರವನ್ನು ನೀಡದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತವನ್ನ ಹಾಗೂ ಸಿಂದಗಿ ನಗರದಲ್ಲಿರ್ತಕ್ಕಂಥ ಎಲ್ಲ ವೃತ್ತಗಳ ಕಾರ್ಯವನ್ನ ನಿರ್ವಹಣೆಯ ಕಾರ್ಯವನ್ನು ಹೊರಬೇಕಾಗಿರ್ತಕ್ಕಂಥ ಪುರಸಭೆ ಇಂದು ಕಣ್ಮುಚ್ಚಿ ಕುಳಿತಿರ್ತಕ್ಕಂಥದ್ದು ಖಂಡನಾರ್ಹ ವಿಷಯ. ಇಂದು ಸಿಂದಗಿ ವೃತ್ತಗಳ ಪಾಲು ಯಾವ ರೀತಿಯಾಗಿದೆ ಅಂತಂದ್ರ, ಕತ್ತಲಾದರೆ ಬೀದಿ ಬದಿ ಇರ್ತಕ್ಕಂಥ ಬೀ ರಸ್ತೆ ಮೇಲೆ ಹೋಗ್ತಿರ್ತಕ್ಕಂಥ ವಾಹನಗಳ ಲೈಟ್ಗಳ ಮುಖಾಂತರ ಇಲ್ಲಿಯೂ ವೃತ್ತವಿದೆ ಅಂತಕ್ಕಂಥ, ಇಲ್ಲಿಯೂ ವೃತ್ತ ಕಾಣುತ್ತದೆ ಅಂತಕ್ಕಂಥ ಸಂದರ್ಭ ಇವತ್ತು ಸಿಂದಗಿ ನಗರದಲ್ಲಿ ಬಂದಿರತಕ್ಕಂಥದ್ದು ವಿಷಾದನೀಯ.
ಯಾಕಪ್ಪ ಅಂತಂದ್ರ ರಾತ್ರಿ ಯಾವಾಗ ಸಾಯಂಕಾಲ ಹೊತ್ತು ಸಮಯ ಬರ್ತದೋ ಅವಾಗಿನಿಂದ ಸಿಂದಗಿಯಲ್ಲಿರ್ತಕ್ಕಂಥ ಯಾವುದೇ ವೃತ್ತಗಳು ಕಾಣುವುದಿಲ್ಲ. ಹೈಮಾಸ್ಕ್ಗಳಿವೆ, ಹೈಮಾಸ್ಕ್ಗಳು ಸಂಪೂರ್ಣವಾಗಿ ಬಂದ್ ಆಗಿವೆ. ಹೈಮಾಸ್ಕ್ ಸಲುವಾಗಿ ಹಲವಾರು ಸರ್ಪಿಯು ಸಹಿತ ಮುಖ್ಯಾಧಿಕಾರಿಗಳಿಗೆ ಹಾಗೂ ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಅಧಿಕಾರಿಗಳಿಗೂ ಗಮನಕ್ಕೆ ತಂದರೂ ಸಹಿತ ಇದುವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಮತ್ತು ಸಿಂದಗಿ ನಗರದಲ್ಲಿ ವೃತ್ತಗಳು ಇದಾವೆ ಅಂತಕ್ಕಂಥ ಮಾತ್ರ ನಿಯಮಕ್ಕಾಗಿ ಮಾತ್ರ ಒಂದು ಕೋಮಿನ ಸಮಾಜ ಅದರ ಹಬ್ಬ ಬಂದಿರತಕ್ಕಂತಾಗ ಮಾತ್ರ ಬಂದು ಪೂಜೆ ಮಾಡುವುದು, ಯಾವುದಾದ್ರೂ ಒಂದು ಆಗಸ್ಟ್ ಪಂದ್ರನೋ ಛಬ್ಬೀಸ್ ಜನವರಿಯೋ ಬಂದಾಗ ಮಾತ್ರ ತಾಲೂಕು ಆಡಳಿತ ಎಚ್ಚೆತ್ತುಕೊಂಡು ಈ ವೃತ್ತಗಳ ಬಗ್ಗೆ ಕಾಳಜಿಯನ್ನು ವಹಿಸಿರ್ತಕ್ಕಂಥದ್ದು. ಉಳಿದ ಸಮಯದಲ್ಲಿ ವೃತ್ತಗಳ ಬಗ್ಗೆ ಮಹಾನ್ ನಾಯಕರಿಗೆ ಅಗೌರವ ತೋರಿಸುವುದ ತೋರಿಸು ತೋರಿಸುತ್ತಾ ಬಂದಿರತಕ್ಕಂಥದ್ದು ಪುರಸಭೆ ಮುಖ್ಯಾಧಿಕಾರಿ ಇದಕ್ಕೆ ನೇರ ಹೊಣೆ ಆಗ್ತಾರೆ. ಇದೇ ಈ ಎಲ್ಲ ಮಹಾನ್ ನಾಯಕರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಬ್ಬರದೇ ಅಲ್ಲ, ಎಲ್ಲ ಮಹಾನಾಯಕರನ್ನ ಅವಮಾನಿಸಿರುವ ಮುಖ್ಯಾಧಿಕಾರಿ ಕೂಡಲೇ ಅಮಾನತಾಗಬೇಕು ಅಂತಕ್ಕಂಥ ದಲಿತ ಸೇನೆ ಉದ್ದೇಶ ಇದೆ. ಕೂಡಲೇ ಅವರನ್ನ ವಿಚಾರಣೆಗೆ ಕರೆದು ಕೂಡಲೇ ಅಮಾನತು ಮಾಡಬೇಕಾಗಿ ತಮ್ಮಲ್ಲಿ ಯೋಜನಾ ಜಿಲ್ಲಾಧಿಕಾರಿಗಳು, ಯಾಕಂದ್ರೆ ನಾವು ಯೋಜನಾಧಿಕಾರಿಗಳಿಗೂ ಈಗಾಗಲೇ ಮನವಿ ಮಾಡಿದ್ದೀವಿ, ಯಾವುದೇ ಪ್ರಯೋಜನ ಆಗಿಲ್ಲ. ಜಿಲ್ಲಾಧಿಕಾರಿಗಳಿಗೆ ನಾನು ಎಚ್ಚರಿಕೆಯನ್ನು ವಹಿಸ್ತೇನೆ. ಇದೇ ರೀತಿಯ ಘಟನೆಗಳು ಮತ್ತೆ ಮರುಕಳಿಸಿದರೆ ಉಗ್ರವಾದ ಪ್ರತಿಭಟನೆಗೆ ದಲಿತ ಸೇನೆ ಚಾಲನೆಯನ್ನು ನೀಡಬೇಕಾಗ್ತದೆ. ಅದಕ್ಕೆ ನೇರ ಹೊಣೆ ಜಿಲ್ಲಾಡಳಿತ ಆಗ್ತದೆ. ಯಾಕಂದ್ರೆ ತಾಲೂಕು ಆಡಳಿತ ಗಮನಕ್ಕೆ ತಂದರೂ ಸಹಿತ ಯಾವುದೇ ಪ್ರಯೋಜನ ಆಗಿಲ್ಲ. ಈ ಮುಖಾಂತರ ನಾನು ಜಿಲ್ಲಾಧಿಕಾರಿಗಳಿಗೆ ಎಚ್ಚರಿಕೆಯನ್ನು ವಹಿಸ್ತೇನೆ. ದಲಿತ ಸೇನೆಯ ಮುಖಾಂತರ ಯಾವುದೇ ವೃತ್ತಗಳ ಬಗ್ಗೆ ಅಪಮಾನವಾಗುವ ರೀತಿಯಲ್ಲಿ ಇನ್ನು ಮುಂದೆ ನಡೆದುಕೊಂಡ್ರೆ ಅದಕ್ಕೆ ನೇರ ಹೊಣೆ ಜಿಲ್ಲಾಡಳಿತ ಆಗ್ಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನೀಡಲು ಇಷ್ಟಪಡ್ತೇನೆ.
ಅಲ್ಲದೆ ಕಳೆದ ಕೆಲ ತಿಂಗಳ ಹಿಂದೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಪ್ರತಿದಿನದ ಹೂವಿನ ಮಾಲಾರ್ಪಣೆಯ ಖರ್ಚನ್ನ ದಲಿತ ಸೇನೆ ವತಿಯಿಂದ ನೀಡುತ್ತೇವೆ ಎಂದು ಲಿಖಿತ ರೂಪದ ಪತ್ರ ಬರೆದರೂ ಸಹ ಕ್ಯಾರೆ ಎನ್ನದ ಪುರಸಭೆ ಮುಖ್ಯಾಧಿಕಾರಿ ಮತ್ತು ಪುರಸಭೆ ಕಣ್ಣು ಮುಚ್ಚಿ ಕುಳಿತಿದೆ. ಈ ರೀತಿ ಮಹಾನ್ ನಾಯಕರುಗಳ ವೃತ್ತಗಳ ಕಾರ್ಯನಿರ್ವಹಣೆ ಮಾಡದೆ ಅಗೌರವ ತೋರಿ ಅವಮಾನ ಮಾಡುತ್ತಿರುವ ಪುರಸಭೆಯ ಮುಖ್ಯಾಧಿಕಾರಿಯನ್ನ ಕೂಡಲೇ ಜಿಲ್ಲಾಡಳಿತ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ದಲಿತ ಸೇನೆಯ ಕಾರ್ಯಕರ್ತರಾದ ಸಂತೋಷ್ ಪೂಜಾರಿ, ಶರಣು ಬ್ಯಾಕೂಡ್, ಅಜಿತ್ ಚೌರ್, ಪರಮೇಶ್ ಸುಲ್ಪಿ, ಎಲ್ಲು ಬಿಸ್ನಾಳ್ ವೃತ್ತದ ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸಿದ್ರು. ಕತ್ತಲಲ್ಲಿ ಪ್ರಮುಖ ವೃತ್ತಗಳು. ಇನ್ನು ಸಂಜೆಯಾದರೆ ಸಾಕು, ಜಗತ್ತಿಗೆ ಪ್ರಮುಖ ವೃತ್ತಗಳು ಕತ್ತಲಲ್ಲಿ ಮುಚ್ಚಿ ಹೋಗಿರುತ್ತವೆ. ಹೆಸರಿಗೆ ಹೈಮಾಸ್ಕ್ ವಿದ್ಯುತ್ ದೀಪಗಳು ಇದ್ದಿದ್ದು ಇವುಗಳು ಸ್ಥಗಿತಗೊಂಡು ಎಷ್ಟೋ ವರ್ಷಗಳೇ ಕಳೆದಿವೆ ಎಂದು ದಲಿತ ಸೇನೆಯ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿದ್ದು ಯಾಳಗಿ, ವರದಿಗಾರರು, M two T V news, Vijayapura.